ನಾವು ಈ ಕ್ಷಮಾಗುಣವನ್ನೇ ಕಳ್ಕೊಂಡ್ಬಿಟ್ಟಿದ್ದೀವಿ ಇವತ್ತು. ಏ, ನನ್ನನ್ನು ಯಾರು ಒಂಚೂರು ಟಚ್ ಮಾಡಂಗಿಲ್ಲ, ನಾನು ನಾನು ಯಾರಿಗೆ ಬೇಕಾದರೂ ಏನು ಬೇಕಾದರೂ ಅನ್ಬೋದು, ನಾನು ಯಾರಿಗೆ ಬೇಕಾದರೂ ಕಾಲಲ್ಲಿ ಟಚ್ ಮಾಡ್ಬೋದು, ನಾನು ಯಾರಿಗೆ ಬೇಕಾದರೂ ಏನು ಏನು ಅನ್ಬೋದು, ಏನು ಮಾಡ್ಬೋದು, ಏನಾದರೂ ಆಗ್ಬೋದು, ನನಗೆ ಯಾರೂ ಹಿಂಗೆ ಮಾಡಂಗಿಲ್ಲ. ಅಂದರೆ ಕೆಲವೊಮ್ಮೆ ನಮ್ಮ ದುಡಿಮೆಗಳು ಹೆಚ್ಚಾದಂಗೆ, ನಮ್ಮ ಶ್ರೀಮಂತಿಕೆ ಹೆಚ್ಚಾದಂಗೆ, ಸ್ವಲ್ಪ ನಮಗೆ ಕೀರ್ತಿ ಸಂಪಾದನೆ ಎಲ್ಲ ಹೆಚ್ಚಾದಂಗೆ ನಾವು ನೆಲದ ಮೇಲೆ ನಡೆಯೋದ್ರ ಬದಲು ಆಕಾಶದಲ್ಲಿ ನಡೆಯೋಕೆ ಶುರು ಮಾಡ್ತೀವಲ್ಲ, ಇದು ಮನುಷ್ಯನ ದುರಂತದ ಆರಂಭ. ಇದು ಯಾವುದೇ ಮನುಷ್ಯ ಆಗಲಿ, ಯಾರು ಕ್ಷಮಾಗುಣವನ್ನೇ ಮರ್ತಿದ್ದಾನೆ, ಯಾರು ಕರುಣೆ, ಪ್ರೀತಿ, ಅನುಕಂಪ ಹಾಗೂ ಪ್ರೇಮದಿಂದ ವ್ಯವಹರಿಸೋದನ್ನೇ ಮರ್ತಿದ್ದಾನೆ, ತನ್ನ ಆದಾಯ, ತನ್ನ ಶ್ರೀಮಂತಿಕೆಯ ನೆಪ ಇಟ್ಟುಕೊಂಡು, ಅವನು ಅದೇ ಶ್ರೀಮಂತಿಕೆ ಹಾಗೂ ಅದೇ ದರ್ಪ ಮತ್ತು ಅದೇ ಅಹಂಕಾರದ ಕಾರಣಕ್ಕಾಗಿ ಬದುಕಿದ್ದ ಆಗಲೂ ಮತ್ತೆ ಬದುಕಿನ ನಂತರವೂ ನರಕ ಅನುಭವಿಸ್ತಾನೆ. ಹಾಗಾಗಿ ಬದುಕಲ್ಲಿ ಆ ಕ್ಷಮಾಗುಣ ಬಹಳ ಮುಖ್ಯ. ಬದುಕಲ್ಲಿ ಇನ್ನೊಬ್ಬರ ತಪ್ಪುಗಳನ್ನು ಕ್ಷಮಿಸುವುದು ಬಹಳ ಮುಖ್ಯವಾಗುತ್ತೆ ಅಲ್ವಾ? ಯಾರೋ ಗೊತ್ತಿಲ್ಲದಂಗೆ, ಈಗ ಯಾರೋ ಗೊತ್ತಿದ್ದೂ ನಿಮಗೆ ತೊಂದರೆ ಕೊಡ್ತಿದ್ದಾರೆ, ಗೊತ್ತಿದ್ದೂ ನಿಮ್ಮನ್ನು ನರಕಕ್ಕೆ ದೂಡ್ತಾ ಇದ್ದಾರೆ, ಗೊತ್ತಿದ್ದೂ ನಿಮಗೆ ತುಂಬ ಹಿಂಸೆ ದೌರ್ಜನ್ಯ ಮಾಡ್ತಿದ್ದಾರೆ ಎಂದಾಗ ಅಂಥವ್ರ ವಿಚಾರದಲ್ಲಿ ಖಂಡಿತ ನೀವು ಆಕ್ಷನ್ ತಗೊಳ್ಬೋದು. ಆದರೆ ಗೊತ್ತಿಲ್ಲದೆ ಆದಾಗಲೂ ನಾವು ಕೆಲವೊಮ್ಮೆ ಅದನ್ನು ತುಂಬ ಬೇರೆ ಬೇರೆ ರೀತಿ ವರ್ತಿಸೋಕೆ ಶುರು ಮಾಡೋದಿದೆಯಲ್ಲ, ಇದು ಒಳ್ಳೆಯದಲ್ಲ ಅಂತ. ಅದಕ್ಕೆ ಬಹಳ ಹಿಂದೆನೂ ಕೂಡ ನಾನು ಈ ಕತೆ ಹೇಳಿದ್ದೆ ಅಂತ ಅಂದುಕೊಳ್ತೀನಿ. ಒಬ್ಬ ರಾಜ ತನ್ನ ಸೈನ್ಯವನ್ನೆಲ್ಲ ಕರ್ಕೊಂಡು ಯುದ್ಧ ಭೂಮಿಗೆ ಹೋಗ್ತಾ ಇದ್ದ. ಅಂದರೆ ಯುದ್ಧ ಭೂಮಿಗೆ ಹೋಗ್ತಿದ್ದಾನೆ ಅಂದರೆ ಒಂದು ಸೇನಾ ದಂಡು, ಒಂದು ಸೇನಾ ದೊಡ್ಡ ಗುಂಪೆ ಅವನ ಹಿಂದೆ ಇತ್ತು. ಹಾಗೆ ಹೋಗ್ತಿರೋ ಸಮಯದಲ್ಲಿ ಅದು ಎಲ್ಲಿಂದ ಬಂತೋ ಏನೋ, ಒಂದು ಕಲ್ಲು ಆ ರಾಜನ ಪಕ್ಕಕ್ಕೆ ಬಂದು ಬಿದ್ದು ಬಿಡ್ತು. ಒಂದು ಒಂಚೂರು ದಪ್ಪ ಕಲ್ಲೇ, ಒಂಚೂರು ಹೆಚ್ಚು ಕಡಿಮೆ ಆಗಿದ್ರೂ ಕೂಡ ರಾಜನಿಗೆ ತಗುಲಿ ಅದು ಸ್ವಲ್ಪ ರಾದ್ಧಾಂತಕ್ಕೆ ಅಥವಾ ರಾಜನಿಗೆ ತುಂಬ ಪೆಟ್ಟಾಗ್ತಿತ್ತೋ ಏನೋ. ಅದೃಷ್ಟವಶಾತ್ ಆ ಕಲ್ಲು ರಾಜನ ಬಳಿ ಬಂದು ದಪ್ಪನೆ ಬಿತ್ತು. ಅದನ್ನು ಆ ಮಂತ್ರಿಗಳು, ಅಲ್ಲಿದ್ದ ಆ ರಾಜನ ಸೇವಕರು, ಸೈನಿಕರು, ಬಹಳ ಪ್ರಮುಖರೆಲ್ಲ ನೋಡಿದ್ರು. ಈಗ ಗೊತ್ತಲ್ಲ, ರಾಜಕಾರಣಿಗಳಿಗೆ ಅಥವಾ ಈ ದೊಡ್ಡ ದೊಡ್ಡವರಿಗೆಲ್ಲ ಚಿಕ್ಕದಾಗಿ ಪಕ್ಕದಲ್ಲಿ ಒಂಚೂರು ಬಲೂನ್ ಡಮ್ ಅಂದರು ಯಾರೋ ಬಾಂಬ್ ಹಾಕ್ತವ್ರೆ ಅಂದ್ಕೊಂಡು ಈ ದೊಡ್ಡವ್ರನ್ನ ಕಾರೊಳಗಡೆ ಕೂರಿಸ್ಕೊಂಡು ದೌಡ. ಅದರೊಳಗೆ ಒಂಚೂರು ಸೆಕ್ಯೂರಿಟಿ ಇರುತ್ತೆ, ಸ್ವಲ್ಪ ರಕ್ಷಣೆ ಭದ್ರತೆಯ ಕಾರಣಕ್ಕೆ ಅಕ್ಕಪಕ್ಕದಲ್ಲಿ ಯಾವುದೋ ಕಲ್ಲು ಬಿದ್ದರು, ಯಾರೋ ಏನೋ ಎಸೆದ್ರು, ಓ ಇಲ್ಲಿ ಯಾರೋ ಏನೋ ದೊಡ್ಡ ಷಡ್ಯಂತ್ರ ಮಾಡ್ತಿರ್ಬೋದು ಅನ್ನೋ ಯೋಚನೆ ಬಂದುಬಿಡುತ್ತೆ. ಸೊ ಅದೇ ಥರ ಈ ಕಲ್ಲು ಬಂದು ಬಿದ್ದಾಗ ಅಲ್ಲಿನ ಸೇವಕರು ಅಥವಾ ಮಂತ್ರಿಗಳು, ಹೇ ನಮ್ಮ ರಾಜ ಬರಬೇಕಾದ್ರೆ ರಾಜನ ಕಡೆ ಕಲ್ಲು ಎಸೆಯುವಷ್ಟು ಧೈರ್ಯ ಯಾರಿಗೆ ಬಂತು, ಇದೆಲ್ಲಿಂದ ಬಂತು ಅಂತ ತಕ್ಷಣ ಅಲ್ಲೆಲ್ಲ ಹುಡುಕಾಡಿ ಆ ರಾಜ ಹೋದ ಪಾಪ. ಆ ರಾಜ ಹೇಳಿಬಿಟ್ಟು ಹೋದ, ಈ ಕಲ್ಲನ್ನು ಯಾರು ಹೊಡೆದ್ರು ಅವನನ್ನು ಕರ್ಕೊಂಡು ಬನ್ನಿ, ನಾನು ಆಸ್ಥಾನಕ್ಕೆ ಹೋಗಿರ್ತೀನಿ ಅಂತ. ಆತ ಯುದ್ಧ ಭೂಮಿಗೆ ಅಥವಾ ಎಲ್ಲೋ ಹೋಗ್ತಾ ಇದ್ದವನು ಮತ್ತು ಮರಳಿ ಆಸ್ಥಾನಕ್ಕೆ ಹೋದ. ಅಲ್ಲಿಗೆ ಕಲ್ಲು ಹೊಡೆದವರನ್ನು ಕರ್ಕೊಂಡೋಗಿ ರಾಜನ ಮುಂದೆ ನಿಲ್ಲಿಸಿದ್ರು. ಕಲ್ಲು ಹೊಡೆದವ್ರು ಯಾರು? ಪಾಪ ಒಂದು ಅಜ್ಜಿ. ಅಜ್ಜಿ ರಾಜನ ಮುಂದೆ ನಿಂತು ಭಯ, ಯಾಕಂದರೆ ಕಡು ಬಡವಿ, ಭಿಕ್ಷೆ ಬೇಡ ಬದುಕ್ತಕ್ಕಂತಹ ಜೀವ, ವಯಸ್ಸಾದ ಅಜ್ಜಿ, ದೇಹದಲ್ಲಿ ಶಕ್ತಿ ಕಡಿಮೆ ಆಗಿದೆ, ಅಲ್ಲೆಲ್ಲ ಉದುರೋಗಿದ್ದಾವೆ, ತಲೆ ಕೂದಲೆಲ್ಲ ಬಿಳುಪಾಗಿದ್ದಾವೆ. ಅಯ್ಯೋ, ಒಂದು ತುತ್ತು ಆಹಾರ ಸಿಕ್ಕರೆ ಬದುಕೊಳ್ತೀನಿ ಅನ್ನುವಷ್ಟು ನಿಶಕ್ತರಾಗೋಗಿದ್ದಾರೆ ಆ ಅಜ್ಜಿ. ಅಂಥ ವಯಸ್ಸಾದ ಅಜ್ಜಿಯನ್ನು ಕರ್ಕೊಂಡು ಬಂದು ರಾಜನ ಮುಂದೆ ನಿಲ್ಲಿಸಿದ್ರು. ಅಜ್ಜಿ ಕಣ್ಣೀರು, ಭಯ, ದುಃಖ ಎಲ್ಲ ಅಸಹನೆ. ಆ ಅಜ್ಜಿಯನ್ನ ರಾಜ ಪಾಪ ಕೇಳ್ದ, ಯಾಕಮ್ಮ ನನ್ನ ಕಡೆ ಕಲ್ಲು ಹೊಡೆದೆ? ಒಳ್ಳೆ ತಂದಲ್ಲಿ ಕೇಳ್ದ, ಪಾಪ ಒಳ್ಳೆ ರಾಜ, ಯಾಕೆ ಕಲ್ಲು ಹೊಡೆದಮ್ಮ ನನಗೆ, ಅಥವಾ ನನ್ನ ಕಡೆ ಕಲ್ಲು ಯಾಕೆ ಹೊಡೆದೆ? ಆ ಅಜ್ಜಿ ಹೇಳಿದ ಕತೆ ಇದೆಯಲ್ಲ, ಅಜ್ಜಿ ಹೇಳ್ತಾಳೆ, ಸ್ವಾಮಿ ನಾನು ಬಡವಿ, ಕಡು ಬಡವಿ, ತಿನ್ನೋಕೆ ಅನ್ನ ಕೂಡ ಗತಿ ಇಲ್ಲ, ನನಗೊಬ್ಬ ಮೊಮ್ಮಗ ಇದ್ದಾನೆ, ಅವನಿಗೂ ಕೂಡ ಊಟ ಇಲ್ಲ, ಇವತ್ತು ಭಿಕ್ಷೆ ಕೂಡ ಸಿಗಲಿಲ್ಲ. ಹಾಗಾಗಿ ದಾರಿಲಿ ಹೋಗ್ತಾ ಇದ್ದೆ, ಆ ಅಲ್ಲೊಂದು ಹಣ್ಣಿನ ಮರ ಕಾಣ್ತು, ಅದರಲ್ಲಿ ಹಣ್ಣಿತ್ತು. ಅಯ್ಯೋ, ಒಂದು ಕಲ್ಲು ಹೊಡೆದು ಹಣ್ಣನ್ನು ತಗೊಂಡು ಹಣ್ಣು ಹಣ್ಣು ಕೆಡವುಕೊಂಡು ಹಣ್ಣು ತಗೊಂಡು ಹೋಗಿ ನನ್ನ ಮೊಮ್ಮಗಂಗೆ ಕೊಟ್ಟರೆ ಅವನ ಹಸಿವಾದರೂ ಹೀಗೆ ನೀಗುತ್ತೋ ಏನೋ. ಪಾಪ ನನ್ನ ಮೊಗ ಮೊಮ್ಮಗ ಊಟ ಮಾಡಿ ಎರಡು ದಿನ ಆಯಿತು, ನಾನು ಊಟ ಮಾಡಿಲ್ಲ, ಆ ಹಣ್ಣು ಕಿತ್ಕೊಂಡು ಹೋಗಿ ನನ್ನ ಮೊಮ್ಮಗನಿಗೆ ಕೊಡೋಣ ಅಂದ್ಕೊಂಡು ಕಲ್ಲು ಹೊಡೆದೆ ಸ್ವಾಮಿ, ಗೊತ್ತಿಲ್ಲದೆ ನಿಮ್ಮ ಕಡೆ ಬಂದು ಬಿದ್ದುಬಿಡ್ತು, ನಾನು ಬೇಕು ಅಂತ ಹೊಡಿಲಿಲ್ಲ. ನೋಡಿ ಪಾಪ ರಾಜ ಹೆಣ್ಗರಳು, ಪಾಪ ಒಳ್ಳೆ ರಾಜ. ಇವರೆಲ್ಲ ಮಂತ್ರಿ, ಈ ದಂಡನಾಯಕ ಇವರೆಲ್ಲ ಅಜ್ಜಿಯನ್ನ ಶಿಕ್ಷೆ ಕೊಡಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ರು. ನಮ್ಮ ರಾಜನ ಕಡೆ ಕಲ್ಲಿಸುವಷ್ಟು ಶಕ್ತಿನ ಧೈರ್ಯನ ನಿನಗೆ, ಬಾ ನಿನ್ನನ್ನು ಗಲ್ಲಿಗೆ ಏರಿಸ್ತೀವಿ ಅಂತ ಕರ್ಕೊಂಡು ಬಂದಿದ್ರು. ಪಾಪ ಬಡವಿಯ ದುಃಖ ಏನು ಅರ್ಥ ಆಗಬೇಕು ಇವ್ರಿಗೆ. ಯಾವಾಗ ಅಜ್ಜಿ ಈ ಕಥೆಯನ್ನು ರಾಜನ ಮುಂದೆ ಹೇಳಿದ್ಲು, ರಾಜ ಆಜ್ಞೆ ಮಾಡ್ದ. ಏನು ಆಜ್ಞೆ ಮಾಡ್ದ ರಾಜ? ತಕ್ಷಣವೇ ಈ ಮುದುಕಿಗೆ ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಡಬೇಕು, ಜೊತೆಗೆ ಆಕೆಗೆ ಮರ್ಯಾದೆಯನ್ನು ಮಾಡಬೇಕು, ಮತ್ತು ಆಕೆಯ ಮನೆಗೆ ನೀವು ಜೋಪಾನವಾಗಿ ತೆಗೆದುಕೊಂಡು ಹೋಗಿ ಬಿಟ್ಟು ಬರಬೇಕು. ಅಲ್ಲಿದ್ದವ್ರಿಗೆಲ್ಲ ಶಾಕು, ಗಾಬರಿ, ಅಯ್ಯೋ ಶಿಕ್ಷೆ ಕೊಡ್ತಾರೆ ಅಂತ ಅಂದುಕೊಂಡ್ರೆ ಇವರೇನು ನೂರು ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಡಿ, ಆಕೆಗೆ ಮರ್ಯಾದೆ ಮಾಡಿ ಆಕೆಯನ್ನು ಮನೆಗೆ ಜೋಪಾನವಾಗಿ ಬಿಟ್ಟು ಬನ್ನಿ ಅಂದರೆ ಕಲ್ಲು ಹೊಡೆದವಳಿಗೆ ಇಂಥ ಸನ್ಮಾನ ಯಾಕೆ ಅಂತ ಮಂತ್ರಿ ಕೇಳಿದ ರಾಜನನ್ನ.
ಆಗ ರಾಜ ಹೇಳ್ತಾನೆ, ಅಯ್ಯ ಮಂತ್ರಿ, ಪಾಪ ಬಡವಿ, ಒಂದೊತ್ತು ತಿನ್ಲಿಕ್ಕೂ ಕಷ್ಟ ಇದೆ ಆಕೆಗೆ, ಒಂದೊತ್ತಿನ ಊಟಕ್ಕೂ ಕಷ್ಟ ಇದೆ. ಆಕೆ ಆ ಮರಕ್ಕೆ ಒಂದು ಹಣ್ಣಿನ ಆಸೆಗೋಸ್ಕರ ಆ ಹಣ್ಣಿನ ಮರಕ್ಕೆ ಒಂದು ಕಲ್ಲು ಹೊಡೆದಾಗ, ಒಂದು ವೇಳೆ ಆ ಕಲ್ಲು ಆ ಹಣ್ಣಿಗೆ ತಗುಲಿದ್ರೆ ಆ ಮರ ಆ ಅಜ್ಜಿಗೆ, ಆ ಮುದುಕಿಗೆ ಒಂದು ಹಣ್ಣು ಕೊಟ್ಟು ಕಳಿಸ್ತಾ ಇತ್ತು. ಆ ನಿರ್ಜೀವವಾದ ಮರ ಆ ಅಜ್ಜಿಗೆ ಒಂದು ಹಣ್ಣು ಕಟ್ಟು ಕಳಿಸೋದಾದರೆ ನಾನೊಬ್ಬ ಜೀವ ಇರೋ ರಾಜನಾಗಿ ಆ ನಿರ್ಜೀವ ಮರಕ್ಕಿಂತ ಹೀನನಾಗಬೇಕಾ ನಾನು? ಆ ಮರ ಒಂದು ಹಣ್ಣು ಕೊಡೋದಲ್ವಾ, ನಾನು ಆ ಮರಕ್ಕಿಂತ ಅದ್ಭುತ ಆಗಬೇಕು. ನಿರ್ಜೀವವಾದ ಮರವೇ ಒಂದು ಹಣ್ಣು ಕೊಡುತ್ತೆ ಅನ್ನೋದಾದರೆ ಜೀವ ಇರೋ ನಾನು ಆ ಅಜ್ಜಿಗೆ ಬದುಕನ್ನೇ ಕೊಡಬೇಕು. ನಾನು ಆ ಅಜ್ಜಿಗೆ ಜೀವವನ್ನು ಜೀವನವನ್ನು ಕೊಟ್ಟು ಆಕೆಯ ಹಸಿವನ್ನು ನೀಗಿಸಿ ಆಕೆಗೆ ಜಿ ಬದುಕಲಿಕ್ಕೆ ದಾರಿ ಮಾಡಿಕೊಡ್ಬೇಕು. ಅಂದರೆ ಕಲ್ಲಲ್ಲಿ ಹೊಡೆಸ್ಕೊಂಡು ಮರ ಒಂದು ಹಣ್ಣು ಕೊಟ್ಟು ಕಳಿಸ್ತಿತ್ತು ಅನ್ನೋದಾದರೆ ನಾನೊಬ್ಬ ರಾಜನಾಗಿ ಅದಕ್ಕಿಂತ ದೊಡ್ಡದೇನೋ ಮಾಡಬೇಕಲ್ಲಯ್ಯ, ಇಲ್ಲಾಂದರೆ ಮರಕ್ಕಿಂತ ಕೀಳಾಗಬೇಕಾ ನಾನು? ಆ ಮಂತ್ರಿಯ ಕಣ್ಣಾಲಿಗಳು ತುಂಬಿ ಹೋಗಿತ್ತು. ಅಯ್ಯೋ, ನಮ್ಮ ರಾಜನ ಈ ಮನುಷ್ಯತ್ವದ ಅಥವಾ ಈ ಮಾನವೀಯತೆ ಅಥವಾ ಈ ರಾಜನ ಅಂತಃಕರಣದ ಕಾರಣಕ್ಕೆ ನನ್ನ ರಾ ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆ ಆಗ್ತಾ ಇದೆ. ಇಂಥ ಮಹಾಪುರುಷರು ಇದ್ದ ನೆಲ ನಮ್ಮದು, ಅಂಥ ಮಹನೀಯರು ಬದುಕಿ ಹೋದ ಭರತ ಭೂಮಿ ನಮ್ಮದು. ನೋಡಿ ರಾಜನ ಯೋಚನೆ ಹೇಗಿದೆ. ಆ ಅಜ್ಜಿ ಮರಕ್ಕೆ ಕಲ್ಲು ಹೊಡೆದ್ಲು, ಆ ಅಜ್ಜಿಯ ಕಲ್ಲೇಟನ್ನು ತಿಂದ ಮರ ಕೂಡ ಅಜ್ಜಿ ಮೇಲೆ ಬೇಜಾರು ಮಾಡಿಕೊಳ್ಳದೆ ಒಂದು ಹಣ್ಣು ಕೊಟ್ಟು ಕಳಿಸ್ತಿತ್ತು ಅನ್ನೋದಾದರೆ, ನಾನೊಬ್ಬ ರಾಜ, ಆ ಕಲ್ಲು ಕೂಡ ನನಗೇನು ಮೇಲೆ ಬಿದ್ದಿಲ್ಲ ಅಥವಾ ಆ ಕಲ್ಲಿಂದ ನನಗೇನೂ ಆಗಿಲ್ಲ. ತಿಳಿಯದೇ ಮಾಡಿದ ಆ ತಪ್ಪು, ಒಂದು ಹಸಿವಿಗೋಸ್ಕರ ಒಂದು ಹಣ್ಣಿಂದ ಜೀವ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ ಆ ಅಜ್ಜಿಗೆ ನಾನು ಶಿಕ್ಷೆ ಕೊಟ್ಟರೆ ನಾನು ಮನುಷ್ಯನಾಗ್ತೀನನ್ನಯ್ಯ. ಈ ಚಿಂತನೆ ಮಂತ್ರಿಯನ್ನ ಪಶ್ಚಾತ್ತಾಪಕ್ಕೆ ದೂಡಿಬಿಡ್ತು. ಅಯ್ಯೋ, ನಾವು ಮಂತ್ರಿ ರಾಜನಿಗೆ ತೊಂದರೆ ಕೊಡ್ಲಿಕ್ಕೆ ಬಂದವರನ್ನು ನಾವು ನೇಣಿಗಾಕಿಸ್ಬಿಟ್ಟು ಅನ್ನೋ ಹೆಸರು ತೆಗೆದುಕೊಳ್ಳಿಕ್ಕೆ ಹೋಗಿ ನಾನು ಮನುಷ್ಯತ್ವವನ್ನೇ ಮರೆತು ಬಿಟ್ಟಿದ್ನಲ್ಲ. ಕೆಲವೊಮ್ಮೆ ಹಂಗೆ ಆಗ್ಬಿಡುತ್ತೆ. ಹಾಗಾಗಿ ಆ ನಮ್ಮ ಬದುಕಲ್ಲಿ ಯಾರೋ ನಮಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೇನೋ ಎಲ್ಲೋ ಕಾಲಲ್ಲಿ ಒದ್ದುಬಿಟ್ಟಿರ್ತಾರೆ, ಅವ್ರ ಕಾಲು ನಮಗೆ ಟಚ್ ಆಗ್ಬಿಟ್ಟಿರುತ್ತೆ ಅಥವಾ ಅವ್ರ ಗಾಡಿ ನಮಗೆ ಟಚ್ ಆಗ್ಬಿಟ್ಟಿರುತ್ತೆ, ಏನೋ ಒಂದು ತಪ್ಪು ಆಗ್ಬಿಟ್ಟಿರುತ್ತೆ. ನಾವು ದೊಣ್ಣೆ ಮಚ್ಚು ಹಿಡ್ಕೊಂಡು, ಏನ್ರಿ ನನ್ನ ಮೇಲೆ ನನಗೆ ಕಾಲು ಟಚ್ ಮಾಡಿಬಿಟ್ಟೆ ಅಲ್ವಾ, ನಮ್ಮನೆ ಮುಂದಿಗೆ ನಮ್ಮನೆ ಮುಂದಕ್ಕೆ ಕಲ್ಲು ಎಸ್ಬಿಟ್ಟೆ ಅಲ್ವಾ, ಬರಲ ನೋಡೋಣ ಅಂದರೆ ಚಿಕ್ಕದ್ದನ್ನೂ ಸಹನೆ ಮಾಡಿಕೊಳ್ಳೋದಷ್ಟು ಅಸಹನೀಯರಾಗ್ಬಿಟ್ಟಿದ್ದೀವಿ ಈ ದಿನ. ಚಿಕ್ಕ ಚಿಕ್ಕದಕ್ಕೆಲ್ಲ ಒಂದು ಆ ಮನೆಯವರು ಒಂಚೂರು ಮಿಕ್ಸಿ ಜೋರಾಗಿ ಆನ್ ಮಾಡಿ ಅಥವಾ ಮನೆ ಟಿ ವಿ ಸೌಂಡ್ ಜಾಸ್ತಿ ಕೊಟ್ಟರು ಅನ್ನೋ ಕಾರಣಕ್ಕೆ ಜಗಳಗಳು, ಹೊಡೆದಾಟಗಳು, ಕೊಲೆಗಳು ನಡೆದಿದ್ದಾವೆ. ಎಷ್ಟು ಅಸಹನೀಯರಾಗ್ಬಿಟ್ಟಿದ್ದೀವಿ ನಾವು. ಇಲ್ಲ, ಇದು ಬದಲಾಗಬೇಕು.
ನಿಮಗೆ ತೊಂದರೆ ಕೊಡ್ಲಿಕ್ಕೆ ಬಂದಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಲ್ಲ, ಪಾಪ ಅವ್ರ ಉದ್ದೇಶ ಏನು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ನಾವು ವರ್ತಿಸಬೇಕು. ಈ ಅಜ್ಜಿ ರಾಜನನ್ನು ಕೊಲ್ಲಲೇಬೇಕು ಅಂತ ಬಂದಿದ್ರೆ ಆ ಅಜ್ಜಿ ಅಂತ ನೋಡ್ದೇನು ನಾವು ಆಕೆಗೆ ಶಿಕ್ಷೆ ಕೊಡ್ಬೋದಿತ್ತು. ಆದರೆ ಆ ಅಜ್ಜಿಯ ಉದ್ದೇಶ ರಾಜನಿಗೆ ಕಲ್ಲಗೊಡೆಯುವುದಲ್ಲ, ರಾಜನನ್ನು ಹಿಂಸಿಸುವುದು, ರಾಜನನ್ನು ಕೊಲ್ಲುವುದೂ ಅಲ್ಲ, ಅವಮಾನ ಮಾಡುವುದಲ್ಲ. ಪಾಪ ಆ ಅಜ್ಜಿಯ ಹೋರಾಟ ಒಂದೊತ್ತಿನ ಊಟಕ್ಕೆ ಅಂತ ಗೊತ್ತಾದ ಮೇಲೂ ನಾನು ಶಿಕ್ಷೆ ಕೊಡ್ತೀನಿ ಅಂದರೆ ನಾನು ಮನುಷ್ಯನ ಅಲ್ವಾ? ಹಾಗಾಗಿ ನಮಗೆ ಕೆಲವೊಮ್ಮೆ ಮೇಲ್ನೋಟಕ್ಕೆ ದ್ವೇಷ ತರುವ ಕೆಲಸಗಳ, ದ್ವೇಷ ತರುವ ಸನ್ನಿವೇಶಗಳು ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿ ನೋಡಿದಾಗ ಆ ದ್ವೇಷದಿಂದ ಏನೂ ಲಾಭವಿಲ್ಲ. ಮನುಷ್ಯತ್ವ, ಕರುಣೆ, ಅಂತಃಕರಣ. ಹಾಗಾಗಿ ಮನುಷ್ಯ ಸಹನೆ ಬೆಳೆಸ್ಕೊಳ್ಬೇಕು ಅಲ್ವಾ? ಕಲ್ಲೇಟು ತಿಂದ ಮರ ಒಂದು ಹಣ್ಣು ಕೊಡುತ್ತೆ ಅನ್ನೋದಾದರೆ ನಾವು ಆ ಮರಕ್ಕಿಂತ ಕೀಳಾಗಬಾರದು. ನಾವು ಸಹನೆ ಮಾಡಬೇಕು, ತಪ್ಪುಗಳಾದರೆ ತಿದ್ದಬೇಕು, ಸಹಿಸಬೇಕು. ಹಾಗಂತ ತೀರಾ ಹೊಡೆದಂಗೆ ಹೊಡೆಸ್ಕೊಳ್ಳಿ, ಬೈದಂಗೆ ಬೈಸ್ಕೊಳ್ಳಿ ಅಂತ ನಾನು ಹೇಳಲ್ಲ. ಬಟ್ ಕೈಲಾಗದವರು, ಅಸಹಾಯಕರು, ಬಡವರು, ದೀನರು, ಅಥವಾ ವಯಸ್ಸಾದವರು, ಅಥವಾ ಅಂಗವಿಕಲರು, ವಿಕಲಚೇತನರು, ಇವರೆಲ್ಲ ಇದ್ದಾರಲ್ಲ, ಅವರಿಂದ ಭಗವಂತ ಶಕ್ತಿ ಕಿತ್ಕೊಂಡ್ಬಿಟ್ಟಿದ್ದಾನೆ. ನಾವು ಶಕ್ತಿ ಇರೋರು ಅವರಿಗೆ ನೆರವಾಗದೆ ಹೋದರೆ ಅದು ಒಳ್ಳೆಯದಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಅವ್ರಿಗೆ ನೆರವಾಗಬೇಕು ಅಂತ. ಹಾಗಾಗಿ ನಿಮ್ಮ ಮನೆ ಮುಂದೆ ಯಾರೋ ಏನೋ ಕಸ ಎಸ್ದು ಹೋಗ್ಬಿಟ್ರು ಅಥವಾ ಇನ್ನೇನೋ ಮಾಡಿಬಿಟ್ರು ಅಂದಾಗ ಒಂದೇ ಸಾರಿ ಮಚ್ಚು ದೊಣ್ಣೆ ಹಿಡ್ಕೊಂಡು ನಿಂತ್ಕೊಳ್ಳೋ ಮನಸ್ಥಿತಿಗೆ ಬರಬಾರ್ದು. ತಿದ್ದಿ ಹೇಳಿ, ಸರಿ ಮಾಡಿ, ಕ್ಷಮಿಸಿ ಅಲ್ವಾ? ಯಾರೂ ಕೂಡ ಇನ್ನೊಬ್ಬರಿಗೆ ತೊಂದರೆ ಕೊಡಲಿಕ್ಕೆ ಹೋಗಬಾರ್ದು, ಹೋಗಬೇಡಿ. ಒಂದು ವೇಳೆ ಗೊತ್ತಿಲ್ಲದೆ ಏನೋ ತಪ್ಪಾಯಿತು ಅಂದಾಗ ನೀವು ಅದನ್ನು ಬಿಡಿಸಿ ಕನ್ವಿನ್ಸ್ ಮಾಡಿ, ನಾನು ಬೇಕು ಅಂತ ಮಾಡಿದ್ದಲ್ಲ ಈ ರೀತಿ ಅಂತ. ಸೊ ಆ ರೀತಿ ಬಹಳ ವಿನಯದಿಂದ ನಡ್ಕೊಂಡವರನ್ನು ಕ್ಷಮಿಸೋದು ಒಳ್ಳೆಯ ಗುಣ.